ರಚನೆ: ವಳಕ್ಕುಂಜ ಗಣಪತಿ ಭಟ್, ಮವ್ವಾರು. ಗಾಯನ: ಮಾಲತಿ ಎಸ್ ಎನ್ ಭಟ್, ಕಾಕುಂಜೆ.
ಶರಣು ಶರಣು ಗಣಪದೇವ ಗರಿಕೆ ಕಬ್ಬು ಅರ್ಪಿಸಿರುವೆ ಭಕ್ತಿಯಿಂದ ಕರವ ಮುಗಿವೆ ಮಧುಪುರೇಶನೇ. ಅಖಿಲ ಲೋಕದೊಡೆಯ ಬೆನಕ ಏಕದಂತ ಲೋಕವಂದ್ಯ ಕರುಣೆ ತೋರು ದಯೆಯ ಬೀರು ನಾಗ ಕಂಕಣ ನಾಗ ಕಂಕಣ. ಶರಣು ಶರಣು ಗಣಪದೇವ ಗರಿಕೆ ಕಬ್ಬು ಅರ್ಪಿಸಿರುವೆ ಭಕ್ತಿಯಿಂದ ಕರವ ಮುಗಿವೆ ಮಧುಪುರೇಶನೇ ಮಧುಪುರೇಶನೇ. ಮೂಡಪ್ಪ ಸೇವೆಯಿಂದ ನಾಡಿನಲ್ಲಿ ಹೊಸತು ಬೆಳಕು ಓಡಿ ಬರುವ ಭಕ್ತ ಜನರು ನೋಡಿ ನಲಿವರು. ಫಾಲಚಂದ್ರ ಏಕದಂತ ಭಾನುತೇಜ ವಾರಣಾಸ್ಯ ವಿದ್ಯೆ ಬುದ್ಧಿ ಕೊಟ್ಟು ಸಲಹು ನಮೋ ಎನ್ನುವೆ ನಮೋ ಎನ್ನುವೆ. ಶರಣು ಶರಣು ಗಣಪದೇವ ಗರಿಕೆ ಕಬ್ಬು ಅರ್ಪಿಸಿರುವೆ ಭಕ್ತಿಯಿಂದ ಕರವ ಮುಗಿವೆ ಮಧುಪುರೇಶನೇ. ಮೋದದಿಂದ ನಿನ್ನ ಪಾದ ತೋರು ಗಣಪ ವರದ ಹಸ್ತ ಧೈರ್ಯ ನೀಡು ಪ್ರೀತಿ ತೋರು ಮಾನಂದನ. ಆದಿಯಲ್ಲಿ ಪೂಜೆ ಪಡೆವ ವೇದ ರೂಪ ಗಣಗಳೊಡೆಯ ಭಕ್ತ ಜನರ ಮೊರೆಯ ಕೇಳು ಸದಾ ಪಾಲಿಸು ಸದಾ ಪಾಲಿಸು. ಶರಣು ಶರಣು ಗಣಪದೇವ ಗರಿಕೆ ಕಬ್ಬು ಅರ್ಪಿಸಿರುವೆ ಭಕ್ತಿಯಿಂದ ಕರವ ಮುಗಿವೆ ಮಧುಪುರೇಶನೇ ಮಧುಪುರೇಶನೇ. ಜಯ ಗಣೇಶ ಜಯ ಗಣೇಶ ಸಿದ್ಧಹಸ್ತ ಹೇರಂಬ ಪಾರ್ವತಿ ವರಸುತ ನಮೋ ನಮೋ. ಜಯತು ಜಯತು ವಕ್ರತುಂಡ ವಿಘ್ನಹರಣ ಗಜಾನನ ಜಯ ಗಣೇಶ ಜಯ ಗಣೇಶ ನಮೋ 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 ನಮೋ. ಶರಣು ಶರಣು ಗಣಪದೇವ ಗರಿಕೆ ಕಬ್ಬು ಅರ್ಪಿಸಿರುವೆ ಭಕ್ತಿಯಿಂದ ಕರವ ಮುಗಿವೆ ಮಧುಪುರೇಶನೇ ಮಧುಪುರೇಶನೇ.